ಓಕೆ, ಹದಿನೆಂಟು BJP ಶಾಸಕರ ಸಸ್ಪೆಂಡ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಪೀಕರ್ಗೆ ಡೈರೆಕ್ಷನ್ ಕೊಡಿ, ನೀವು ಈ ಒಂದು ಸಸ್ಪೆನ್ಷನ್ ವಾಪಸ್ ಪಡ್ಕೊಳ್ಳೋದಿಕ್ಕೆ ಡೈರೆಕ್ಷನ್ ಕೊಡಿ ಅಂತ ಹೇಳಿ ಬಿಜೆಪಿ ನಿಯೋಗ ಇವತ್ತು ರಾಜ್ಯಪಾಲರನ್ನ ಭೇಟಿ ಮಾಡಿರುವಂಥದ್ದು. ರಾಜ್ಯಾಧ್ಯಕ್ಷ ವಿಜೇಂದ್ರ, ವಿಪಕ್ಷ ನಾಯಕ ಆರ್ ಅಶೋಕ್ ವಿಧಾನಸಭೆಯಲ್ಲಿ ಹದಿನೆಂಟು ಬಿಜೆಪಿ ಶಾಸಕರನ್ನ ಸಸ್ಪೆಂಡ್ ಮಾಡಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯಪಾಲರನ್ನ ಭೇಟಿ ಮಾಡಿದ್ದಾರೆ. ಸ್ಪೀಕರ್ ಪೀಠಕ್ಕೆ ಅಪಮಾನ ಎಸಗಿದ್ದಾರೆ ಅಂತ ಆರು ತಿಂಗಳು ಸಸ್ಪೆಂಡ್ ಮಾಡಲಾಗಿತ್ತು. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯಪಾಲರನ್ನ ಭೇಟಿ ಮಾಡಿ ಈ ನಿಯೋಗ ಮನವಿಯನ್ನ ಸಲ್ಲಿಸಿದೆ. ಅಂದ್ರೆ ಈ ಹದಿನೆಂಟು ಜನ ಸಸ್ಪೆನ್ಷನ್ ಏನಿದೆ, ಈ ಆರ್ಡರ್ ಏನಿದೆ, ಈ ನಿರ್ಧಾರವನ್ನ ವಾಪಸ್ ತೆಗೆದುಕೊಳ್ಳಿ ಅಂತ ನೀವು ಸ್ಪೀಕರ್ಗೆ ನಿರ್ದೇಶನ ಮಾಡಬೇಕು ಅಂತ ಹೇಳಿ ರಾಜ್ಯಪಾಲರಂತ ಥಾವರ್ಚಂದ್ ಗೆಹ್ಲೋಟ್ ಅವರನ್ನ ಬಿಜೆಪಿ ನಿಯೋಗ ಇವತ್ತು ಭೇಟಿ ಮಾಡಿ ಮನವಿಯನ್ನ ಸಲ್ಲಿಸಿದೆ.
ತಗೊಳಪ್ಪ, ಚಂದ ಇರ್ತದೆ.
ಓಕೆ, ಇನ್ನು ರಾಜ್ಯಪಾಲರ ಭೇಟಿಯ ನಂತರ ಬಿಜೆಪಿ ನಿಯೋಗದ ನಾಯಕರೆಲ್ಲರೂ ಸಹ ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ಅಂತ ನೋಡೋಣ.
ಇಂದ ಆಯ್ಕೆ ಆದಂಥವ್ರು ಇವತ್ತು ಮೊನ್ನೆ ನಡೆದಂಥ ಅಸೆಂಬ್ಲಿಯಲ್ಲಿ ರಾಜಣ್ಣ ಅವ್ರದ್ದು ಆ ಸಿ ಡಿ ಬಂದಿದೆ ಅಂತೇಳಿ ನಾವು ವಿರೋಧ ಪಕ್ಷವಾಗಿ ಅದರ ಜೊತೆಗೆ ನಾಲ್ಕು ಪರ್ಸೆಂಟ್ ಮುಸನ್ನ ಇಟ್ಟುಕೊಂಡು ನಾವು ಹೋರಾಟವನ್ನ ಮಾಡಿದ್ರಿ. ಸ್ಪೀಕರ್ ಅವರು ಕಾಂಗ್ರೆಸ್ ಸರ್ಕಾರ ನಮ್ಮ ಹದಿನೆಂಟು ಜನ ಗೌರವಾನ್ವಿತ ಶಾಸಕರನ್ನ ಆರು ತಿಂಗಳ ಕಾಲ ಸಸ್ಪೆಂಡ್ ಮಾಡಿರುವಂಥದ್ದು ಪ್ರಜಾಪ್ರಭುತ್ವದ ವಿರೋಧಿ ನೆಲೆ. ಕಾಂಗ್ರೆಸ್ ಸರ್ಕಾರ ಈ ದೇಶದ ಮೇಲೆ ಎಮರ್ಜೆನ್ಸಿಯನ್ನ ತಂದು, ಕರಾಳ ಕಾಯ್ದೆಯನ್ನ ತಂದು ಪ್ರಜಾಪ್ರಭುತ್ವವನ್ನು ಅಡಗಿಸಿದ್ದನ್ನ ನಾವು ನೋಡಿದಿರಿ. ಆದರೆ ನಮ್ಮ ಹಕ್ಕು ಇದು, ವಿಧಾನಸಭೆ ನಮ್ಮ ಹಕ್ಕು. ಜನ ನಮ್ಮನ್ನ ಆಯ್ಕೆ ಮಾಡಿರೋದು ವಿಧಾನಸಭೆಯಲ್ಲಿ ಮಾತಾಡಿ ಅಂತೇಳಿ. ನಮ್ಮ ದಿನನಿತ್ಯದ ಪ್ರಜಾಪ್ರಭುತ್ವದ ನೆಲೆಯಲ್ಲಿ ದಿನನಿತ್ಯದ ಕೆಲಸ ಮಾಡುವಂಥದ್ದಕ್ಕೆ ಅಡ್ಡಿಪಡಿಸುವಂಥದ್ದು ಅದು ಸಂವಿಧಾನದ ವಿರೋಧಿ ನಡೆ ಆಗ್ತದೆ. ಆ ದೃಷ್ಟಿಯಿಂದ ನಾವು ಈಗಾಗಲೇ ಸ್ಪೀಕರ್ ಅವರಿಗೆ ಭೇಟಿ ಮಾಡಿ ಸದನದಲ್ಲಾಗಿರುವಂಥ ಘಟನೆ ಅದನ್ನ ನೀವು ಸ್ಪೋರ್ಟಿವ್ ಆಗಿ ತಗೊಬೇಕು. ಇದಕ್ಕಿಂತ ಹಿಂದೆ ನೀವು ದೊಡ್ಡ ದೊಡ್ಡ ಸ್ಪೀಕರ್ನೇ ಬಟ್ಟೆ ಹರಿದಾಕಿದ್ದೀರಾ, ಗಲಾಟೆ ಮಾಡಿದ್ದೀರಾ, ಬಾಗಿಲೆಲ್ಲ ಹೊಡೆದಾಕಿದ್ದೀರಾ ಸಿದ್ದರಾಮಯ್ಯನವರು. ಆಗ್ಲೇ ನಾವು ಯಾ ಪ್ರಜಾಪ್ರಭುತ್ವದ ರೀತಿ ನಾವು ನಡ್ಕೊಂಡಿದ್ದೀರಿ, ಆದ್ರೆ ನೀವು ಪ್ರಜಾಪ್ರಭುತ್ವದ ರೀತಿ ನಡ್ಕೊಂತಾ ಇಲ್ಲ ಅನ್ನೋದನ್ನು ಮನವಿ ಮಾಡಿದ್ದೀರಿ. ಮತ್ತೆ ನಮ್ದೇನಾದ್ರೂ ಆ ಥರದ ಘಟನೆ ಆಗಿದ್ರೆ ನೀವು ಅಲ್ಲಿನೇ ಅದನ್ನ ಮುಗಿಸ್ಬೇಕು ಅನ್ನೋ ಮಾತನ್ನು ನಾವು ಹೇಳಿದಿರಿ. ಅದನ್ನ ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಿನ್ನೆನೂ ಕೂಡ ನಾನು ಮುಖ್ಯಮಂತ್ರಿಗಳ ಜೊತೆ.
ಸದನದಲ್ಲಿ ಆಡಳಿತ ಪಕ್ಷ ಪಕ್ಷ ಎಷ್ಟು ಮುಖ್ಯನೋ ವಿರೋಧ ಪಕ್ಷ ಅದಕ್ಕಿಂತ ಹೆಚ್ಚು ಮುಖ್ಯ. ಸಂವಿಧಾನದ ಆಶಯಗಳನ್ನು ಹೇಳಿದಿರಿ, ಕೋರ್ಟ್ ಆದೇಶಗಳನ್ನು ಹೇಳಿದಿರಿ, ಇವೆಲ್ಲವನ್ನ ಗಮನಕ್ಕೆ ತಂದಿದ್ದೀರಿ. ಅವರು ನಾನು ಸ್ಪೀಕರ್ ಜೊತೆ ಇಮಿಡಿಯೇಟ್ ಆಗಿ ಇವತ್ತೇ ನಾನು ಮಾತಾಡ್ತೀನಿ ಅನ್ನೋ ಪಾಸಿಟಿವ್ ಆಗಿ ಹೇಳಿದ್ದಾರೆ. ಡೆಮೋಕ್ರಸಿಯಲ್ಲಿ ಇವೆಲ್ಲ ನಡೀತಾ ಇರೋದೆ, ಇದಕ್ಕಿಂತ ದೊಡ್ಡ ದೊಡ್ಡ ಘಟನೆಗಳಾಗಿದೆ. ಆದರೆ ಸಸ್ಪೆಂಡ್ ಮಾಡುವಂಥದ್ದು, ಆರು ತಿಂಗಳು ಮಾಡುವಂಥದ್ದು ಸರಿಯಲ್ಲ. ಆ ಒಂದು ಸದನ.
ಸದನದ ಇತ್ತೀಚೆಗೆ ನಡೆದಂತ ಸದನ ಬಿಜೆಪಿ ಹದಿನೆಂಟು ಶಾಸಕರ ಅಮಾನತು ಕೂಡ ಆಗಿತ್ತು. ಹಲವಾರು ಬಾರಿ ಮಾನ್ಯ ವಿರೋಧ ಪಕ್ಷದ ನಾಯಕರು ನಮ್ಮೆಲ್ಲ ಶಾಸಕರು ಸಭಾಧ್ಯಕ್ಷನ ಭೇಟಿ ಮಾಡಿ ಮನವಿ ಮಾಡಿದ ನಂತರದಲ್ಲೂ ಕೂಡ ಬಿಜೆಪಿ ಹದಿನೆಂಟು ಶಾಸಕರ ಅಮಾನತನ್ನು ಮಾಡಿದ್ದಾರೆ. ಅದನ್ನು ಹಿಂಪಡಿತಕ್ಕಂಥ ಕೆಲಸ ಇವತ್ತಿಗೂ ಕೂಡ ಆಗಿಲ್ಲ. ನಿನ್ನೆ ದಿನ ಗೌರವಾನ್ವಿತ ಸ್ಪೀಕರ್ ಅವರು ಒಂದು ಹೇಳಿಕೆಯನ್ನ ಮಂಗಳೂರಿನಲ್ಲಿ ನೀಡಿದ್ದಾರೆ. ಹದಿನೆಂಟು ಶಾಸಕರ ಅಮಾನತು ತಮ್ಮೊಬ್ಬರ ತೀರ್ಮಾನ ಅಲ್ಲ ಅನ್ನೋ ಮಾತನ್ನ ಹೇಳಿದ್ದಾರೆ. ಅದು ನಾವು ಇವತ್ತು ಗೌರವಾನ್ವಿತ ಸ್ಪೀಕರ್ ಅಲ್ಲಿ ಮತ್ತೊಮ್ಮೆ ನಾವು ವಿನಂತಿ ಮಾಡ್ತಾ ಇದ್ದೇವೆ, ಈ ರೀತಿ ಆಡಳಿತ ಪಕ್ಷದ ಕೈಬೊಂಬೆಯಾಗಿ ವರ್ತನೆ ಮಾಡಬಾರದು. ಸಂವಿಧಾನ ಸಂವಿಧಾನ ವಿರೋಧಿ ನಡವಳಿಕೆ ಏನಿದೆ ಇವತ್ತು ರಾಜ್ಯ ಸರ್ಕಾರದ್ದು, ಪ್ರಜಾಪ್ರಭುತ್ವದ ವಿರೋಧಿ ನಡೆ ಏನಿದೆ ಅದಕ್ಕೆ ತಾವು ಬೆಂಬಲವನ್ನು ನೀಡಬಾರದು. ತತ್ಕ್ಷಣ ತಮ್ಮ ನಿರ್ಧಾರದಿಂದ ಹಿಂಸರಿಬೇಕು. ಆಡಳಿತ ಪಕ್ಷವನ್ನ ಮನವರಿಕೆ ಮಾಡಿ ಕಾನೂನಿನ ಬಾ ಕಾನೂನು ಬಾಹಿರವಾಗಿ ಏನು ಹದಿನೆಂಟು ಬಿಜೆಪಿ ಶಾಸಕರನ್ನ ಅಮಾನತು ಮಾಡಿದ್ದಾರೆ ಅದನ್ನು ಹಿಂಪಡಿಬೇಕು ಅನ್ನೋ ಮಾತನ್ನು ಇವತ್ತು ಕೂಡ ನಾವು ಹೇಳ್ತಾ ಇದ್ದೇವೆ. ಗೌರವಾನ್ವಿತ ರಾಜ್ಯಪಾಲರನ್ನು ಕೂಡ ಭೇಟಿ ಮಾಡಿ ಅವರು ಕೂಡ ಇದರಲ್ಲಿ ಮಧ್ಯಸ್ಥಿಕೆ ವಹಿಸಬೇಕು, ಸರ್ಕಾರಕ್ಕೆ ಬುದ್ಧಿ ಹೇಳಬೇಕು ಅನ್ನೋ ಮನವಿಯನ್ನು ಕೂಡ ನಾವು ರಾಜ್ಯಪಾಲರು ನಾವು ಮಾಡಿದ್ದೇವೆ.